ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ಯುವತಿ ಮನಿಷಾ ವಾಲ್ಮೀಕಿ ಮೇಲೆ ನಡೆದ ಅತ್ಯಾಚಾರ ಘಟನೆ ಖಂಡಿಸಿ ವಿವಿಧ ಜನಪರ ಹಾಗೂ ಕಾರ್ಮಿಕ ಪರ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿದವು.
ಕಳೆದ ಸೆಪ್ಟೆಂಬರ್ ಹದಿನಾಲ್ಕರಂದು ಉತ್ತರ ಪ್ರದೇಶದ ಹತ್ರಾಸ್ ಎಂಬ ಗ್ರಾಮದಲ್ಲಿ ಹೊಲದಲ್ಲಿ ಕೆಲಸ ಮುಗಿಸಿ ಹಿಂತಿರುಗುತ್ತಿದ್ದ ಹತ್ತೊಂಬತ್ತು ವರ್ಷದ ಮನೀಷಾ ವಾಲ್ಮೀಕಿ ಎಂಬ ದಲಿತ ಯುವತಿಯ ಮೇಲೆ ನಾಲ್ವರು ಸವರ್ಣೀಯ ಯುವಕರು ಅತ್ಯಾಚಾರ ನಡೆಸಿ ಆಕೆಯ ನಾಲಿಗೆಯನ್ನು ಕತ್ತರಿಸಿ ಹಾಕಿ ವಿಕೃತಿ ಮೆರೆದಿದ್ದರು. ಈ ಮಧ್ಯೆ ಆಸ್ಪತ್ರೆಯಲ್ಲೂ ಆಕೆಗೆ ಸೂಕ್ತ ಚಿಕಿತ್ಸೆ ಸಿಗದೆ ಅಮಾನುಷವಾಗಿ ಮೃತಪಟ್ಟಿದ್ದಳು. ಸಾಲದೆಂಬಂತೆ ಆಕೆಯ ಮೃತದೇಹವನ್ನು ಪೊಲೀಸರು ಸುಟ್ಟು ಹಾಕಿದ್ದರು. ಈ ಘಟನೆಯನ್ನು ಖಂಡಿಸಿ ದೇಶದಾದ್ಯಂತ ಪ್ರತಿಭಟನೆಗಳು ನಡೆದವು. ಈ ನಡುವೆ ಗಂಗಾವತಿಯಲ್ಲಿ ಕೂಲಿಕಾರರ ಸಂಘ, ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ, ರೈತ ಸಂಘ, ಭಾರತೀಯ ವಿದ್ಯಾರ್ಥಿ ಪರಿಷತ್, ಕಾರ್ಮಿಕ ಸಂಘ ಸೇರಿದಂತೆ ವಿವಿಧ ಜನಪರ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿದವು. ಈ ವೇಳೆ ಪ್ರತಿಭಟನಾಕಾರರು ಮಾತನಾಡಿ, ದಲಿತ ಯುವತಿ ಮನೀಷಾ ವಾಲ್ಮೀಕಿ ಮೇಲಿನ ಅತ್ಯಾಚಾರ ಖಂಡನಾರ್ಹ. ಅತ್ಯಾಚಾರ ಎಸಗಿದ ದುಷ್ಕರ್ಮಿಗಳಿಗೆ ಉಗ್ರ ಶಿಕ್ಷೆಯಾಗಬೇಕು. ಅಲ್ಲದೆ ಸರ್ಕಾರ ಮನೀಷಾ ವಾಲ್ಮೀಕಿ ಕುಟುಂಬ ವರ್ಗಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಎಂದರು.
ದಲಿತರ ಮೇಲಿನ ದೌರ್ಜನ್ಯ, ಮಹಿಳೆಯರ ಮೇಲಿನ ದೌರ್ಜನ್ಯ, ಅವರ ಬರ್ಬರ ಹತ್ಯೆಗಳು ಮೋದಿ ಸರ್ಕಾರದ ಅಧಿಕಾರ ಅವಧಿಯಲ್ಲಿ ಹೆಚ್ಚುತ್ತಾ ಇರುವುದರಿಂದ, ಬಹಳ ಆತಂಕಕಾರಿಯಾಗಿ ಹೆಚ್ಚುತ್ತಿರುವುದರಿಂದ ನಾವು ಬಹುಶಃ ಪ್ರತಿದಿನ ಎಂಬಂತೆ ಪ್ರತಿಭಟನೆ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅವತ್ತು ಸೆಪ್ಟೆಂಬರ್ ಹದಿನಾಲ್ಕರಂದು ಉತ್ತರ ಪ್ರದೇಶದ ಹತ್ರಾಸ್ ಜಿಲ್ಲೆಯಲ್ಲಿ ಹತ್ತೊಂಬತ್ತು ವರ್ಷದ ದಲಿತ ಯುವತಿಯ ಮೇಲೆ ನಾಲ್ಕು ಜನ ಮೇಲ್ಜಾತಿ ಯುವಕರು ಅತ್ಯಾಚಾರ ಮಾಡಿದ್ದು ಮಾತ್ರ ಅಲ್ಲ, ಅವಳ ಮೇಲೆ ಬರ್ಬರವಾಗಿ ಹಲ್ಲೆ ಮಾಡಿ ಕೈಕಾಲುಗಳನ್ನು ಮುರಿದು ನಾಲಿಗೆಯನ್ನು ಕತ್ತರಿಸಿ ಅತ್ಯಂತ ಪಾಶವಿ ರೀತಿಯಲ್ಲಿ ಅವಳನ್ನು ಕೊಲೆ ಮಾಡಿದ್ದಾರೆ. ಮತ್ತು ಈ ಕೊಲೆಯನ್ನು ಮುಚ್ಚಿ ಹಾಕಲಿಕ್ಕೆ ಅಲ್ಲಿಯ ಹಿರಿಯ ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಮೃತ ಯುವತಿಯ ಮೃತದೇಹವನ್ನು ಅವರ ಪಾಲಕರಿಗೂ ಕೂಡ ನೋಡ್ಲಿಕ್ಕೆ ಕೊಟ್ಟಿಲ್ಲ. ರಾತ್ರೋರಾತ್ರಿ ಪೊಲೀಸರೇ ಸೇರಿಕೊಂಡು ಆ ಹುಡುಗಿಯ ಮೃತದೇಹವನ್ನು ಸುಟ್ಟು ಹಾಕಿದ್ದಾರೆ. ಇಂಥ ಘಟನೆ ಬಹುಶಃ ಬೇರೆ ಯಾವ ರಾಜ್ಯದಲ್ಲೂ ನಾವು ಕೇಳಿಲ್ಲ, ಕಂಡಿಲ್ಲ. ಅದು ಸೆಪ್ಟೆಂಬರ್ ಹದಿನಾಲ್ಕರಂದು ಆದಂಥ ಘಟನೆ. ಇವತ್ತಿನ ಇಂಗ್ಲಿಷ್ ಪೇಪರ್ ತೆಗೆದು ನೋಡ್ರಿ, ಡೆಕ್ಕನ್ ಹೆರಾಲ್ಡ್ನಲ್ಲಿದೆ. ಬಾರಾಬಂಕಿ ಅನ್ನುವಂಥ ಇನ್ನೊಂದು ಜಿಲ್ಲೆಯಲ್ಲಿ ಸರಿಸುಮಾರು ಅದೇ ವಯಸ್ಸಿನ ಇನ್ನೊಂದು ದಲಿತ ಯುವತಿಯ ಸಾಮೂಹಿಕ ಹತ್ಯೆ ಆಗಿ ಸಾಮೂಹಿಕ ಅತ್ಯಾಚಾರ ಆಗಿದೆ ಮತ್ತು ಕೊಲೆಯಾಗಿದೆ. ಇಂಥ ಘಟನೆಗಳು ಪ್ರತಿದಿನ ಅನ್ನುವಂತೆ ಉತ್ತರ ಪ್ರದೇಶದಲ್ಲಿ ನಡೀತಾ ಇದೆ. ರಾಮನಿಗೆ ದೇವಸ್ಥಾನ ಕಟ್ಟಲಿಕ್ಕೆ ಹೊರಟಿರುವಂಥ ಯೋಗಿ ಇದ್ಯಾವುದನ್ನು ಪರಿಗಣಿಸ್ತಾ ಇಲ್ಲ. ಜನ ಸಾಯ್ತಾ ಇರೋದು, ಅತ್ಯಾಚಾರ ಆಗ್ತಿರೋದು, ಮಹಿಳೆಯರ ಮೇಲೆ ಈ ರೀತಿಯ ಬರ್ಬರವಾದಂಥ ಹತ್ಯೆ ಆಗ್ತಿರುವಂಥದ್ದು ಮೋದಿಯ ಗಮನಕ್ಕೆ ಬರ್ತಾ ಇಲ್ಲ. ಯಾಕಂದರೆ ಅದು ಯೋ ಅವರ ಬಿ ಜೆ ಪಿ ಸರ್ಕಾರದ ಧೋರಣೆಗೆ ಅನುಕೂಲವಾಗಿದೆ. ಬಿ ಜೆ ಪಿ ಸರ್ಕಾರ ಅದೊಂದು ಮನುವಾದಿ ಸರ್ಕಾರ. ಮನು ಹೇಳಿದ ಪ್ರಕಾರ ಮೇಲ್ಜಾತಿ ಸವರ್ಣೀಯರಿಗೆ ಮಾತ್ರ ಎಲ್ಲ ಹಕ್ಕುಗಳಿರೋದು, ಇನ್ನುಳಿದವರು ತಳ ಸಮುದಾಯಗಳಿಗೆ ಸೇರಿದವರು, ಅಸ್ಪೃಶ್ಯರು.
ಈ ಸಂದರ್ಭದಲ್ಲಿ ಸಂಘಟನೆಯ ಪ್ರಮುಖರಾದ ನಿತ್ಯಾನಂದ ಸ್ವಾಮಿ, ಬಸವರಾಜ ಮರಕುಂಬಿ, ಹುಲಿಗೆಮ್ಮ, ಬಾಳಪ್ಪ ಹುಲಿಹೈದರ್, ನಾಗರಾಜ್ ಜೆ, ಮಂಜುನಾಥ ಡಗ್ಗಿ, ಮರಿನಾಗಪ್ಪ ಡಗ್ಗಿ, ಜ್ಞಾನೇಶ್ ಕಡಗದ, ನಿರುಪಾದಿ ಬೆಣಕಲ್, ಶಿವಣ್ಣ ಬೆಣಕಲ್, ಶ್ರೀನಿವಾಸ ಹೊಸಹಳ್ಳಿ, ಶಿವಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.